ಏನು Rajya Sabha election ನಡೀತು, ಬಿಜೆಪಿ ಜೆಡಿಎಸ್ ಇಬ್ಬರು ಸೇರಿ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನ ನಡೆಸಿದ್ರು. ಕಾಂಗ್ರೆಸ್ ಪಕ್ಷದ ಮೂರು ಅಭ್ಯರ್ಥಿಗಳು ಕೂಡ ಮೊದಲನೇ ರೌಂಡಿನಲ್ಲಿ ಗೆದ್ದಿದ್ದಾರೆ. ನಮ್ಮ ಅಜಯ್ ಮೆಕೇನ್ರವರು ನಲವತ್ತೇಳು ಓಟು, ನಮ್ಮ ನಾಜೀರ್ ಹುಸೇನ್ ಸೈಯದ್ ನಾಜೀರ್ ಹುಸೇನ್ ಅವರು ನಲವತ್ತೇಳು ಓಟು, ಜಿ ಸಿ ಚಂದ್ರಶೇಖರ್ ಅವರು ನಲವತ್ತೈದು ಓಟು, ಮೂರು ಜನನು ಸೇರಿ ಮೊದಲನೇ ರೌಂಡ್ನಲ್ಲಿ ಗೆದ್ದಿದ್ದಾರೆ. ಬಿಜೆಪಿಯ ಅಭ್ಯರ್ಥಿ ಅವ್ರಿಗೆ ನಲವತ್ತೇಳು ಓಟು ಬಂದಿದೆ, ಜೆ ಡಿ ಎಸ್ ಅಭ್ಯರ್ಥಿಗೆ ಮೂವತ್ತಾರು ಓಟು ಬಂದಿದೆ. ಇದು ಅಲ್ಲಿ ಅಧಿಕೃತವಾಗಿ ನಲವತ್ತೈದು ಓಟು, ನಾಲ್ಕು ಸಾವಿರದ ನಾನ್ನೂರ ನಲವತ್ತೊಂದು ಓಟು ಲೆಕ್ಕದಲ್ಲಿ ಪಾಯಿಂಟು ಅವಶ್ಯಕತೆ ಇತ್ತು. ಅದು ಪೂರ್ಣ ಆದ್ದರಿಂದ ನಾನು ನಾಲ್ಕು ಸಾವಿರದ ಐನೂರು ಓಟ್ ಆದ್ದರಿಂದ ಮೊದಲನೇ ರೌಂಡ್ನಲ್ಲಿ ಚಂದ್ರಶೇಖರ್ ಅವರು, ಅಜಯ್ ಮೆಕೇನ್ರವರು ಮತ್ತು ನಾಸೀರ್ ಹುಸೇನ್ ಸೈಯದ್ ನಾಸೀರ್ ಹುಸೇನ್ ರವರು ಅಧಿಕೃತವಾಗಿ ಇವತ್ತು ಮೂರು ಜನ ಕೂಡ ಮೊದಲನೇ ರೌಂಡಲ್ಲಿ ಗೆದ್ದಿದ್ದಾರೆ. ಎಲೆಕ್ಷನ್ ಕಮಿಷನ್ ಅವರು ಹಾಗೆ ನಮ್ಮ ರಿಟರ್ನಿಂಗ್ ಆಫೀಸರು ಕಳಿಸ್ಕೊಡ್ತಾ ಇದ್ದಾರೆ. ಅದಾದಮೇಲೆ ಅವರು ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡ್ತಾರೆ. ಇದು ಕಾಂಗ್ರೆಸ್ ಪಕ್ಷದ ಐಕ್ಯತೆ, ಒಗ್ಗಟ್ಟು ಎಲ್ಲ ಕೂಡ ಇದರಿಂದ ತಮಗೆ ಮನವರಿಕೆ ಆಗ್ತದೆ. ನಾನು ಬೇರೆ ಪಾರ್ಟಿಯವ್ರ ಬಗ್ಗೆ ನಾನು ಹೇಳೋಕೆ ಹೋಗೋದಿಲ್ಲ. ಏನು ಅವರು ಒಗ್ಗಟ್ಟಿನಿಂದ ಮಾಡಿ ಒಂದು ದೊಡ್ಡ ತಂತ್ರ ಮಾಡಿ ದುರುಪಯೋಗ ಮಾಡಿಕೊಳ್ಳಿಕ್ಕೆ ಏನು ಪ್ರಯತ್ನ ಮಾಡಿದ್ರು, ಆಮಿಷ ಒಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಯಾವ ಮತದಾರರು ಕೂಡ ಈಲ್ಡಾಗದೆ ಸ್ವಾಭಿಮಾನದ ಮತವನ್ನು ಕೊಟ್ಟು ಈ ನಮ್ಮ ಮೂರು ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ. ನಾನು ಎಲ್ಲ ನನ್ನ ಗೆಲ್ಲಿಸಿದಂಥ ಎಲ್ಲ ಶಾಸಕರುಗಳಿಗೆ, ನಮ್ಮ ನಾಯಕರುಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ತಾವು ಭಾಳ ಅಭಿಮಾನದಿಂದ, ತಾವು ಮಾಧ್ಯಮದವರು ಭಾಳ ಇದನ್ನು ಹೆಚ್ಚಿನ ವಿಚಾರದಲ್ಲಿ ತಾವೆಲ್ಲ ಜನರಿಗೆ ಪ್ರಚಾರವನ್ನು ಮಾಡಿದ್ದೀರಿ. ತಮಗೂ ಕೂಡ ನಾನು ಅಭಿನಂದಿಸಿ ಈ ಇವತ್ತು ನಮ್ಮ ಎಲ್ಲ ಶಾಸಕರು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ರಾಜ್ಯದ ಅಧ್ಯಕ್ಷರು, ಅವರು ಸುರ್ಜೇವಾಲಾ ಅವರು ನಮ್ಮ ಜನರಲ್ ಸೆಕ್ರೆಟರಿ ಅವರು, ನಮ್ಮ ಟ್ರೆಷರರು ಇವತ್ತು ನಮ್ಮ ದೆಹಲಿಯಿಂದ ನಮ್ಮ ಪಕ್ಷದ ಟ್ರೆಷರರು ಒಬ್ಬ ಸೀನಿಯರ್ ನಾಯಕರು, ಅವರು ಕೂಡ ಎಲ್ಲ ಇಲ್ಲಿದ್ದಾರೆ. ಸೊ ಸೋನಿಯಾ ಗಾಂಧಿ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ನಾನು ಈ ಒಂದು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾನು ಸಮರ್ಪಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತು ವೇಣುಗೋಪಾಲ್ರವರು ಎಲ್ಲ ಕೂಡ ನಮಗೆ ಇಂಚ್ ಇಂಚ್ ಟೈಮಲ್ಲೂ ಕೂಡ ನಮ್ಮನ್ನು ಭಾಳ ಜಾಗೃತಿಯಿಂದ ನಮ್ಮನ್ನು ಚರ್ಚೆ ಮಾಡ್ತಿದ್ರು. ಸೊ ಎಲ್ಲ ನನ್ನ ಶಾಸಕರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
I am, I am very happy, I am very happy to inform you that all the Congress candidates have won on the first round. Mister Ajay Maken, who is the treasurer of the party, has been got forty-seven votes. Uh, Mister Uh, Syed Nazir Hussain has got forty-seven votes, and Mister G C Chandrasekhar has got forty-five votes. The B J P also polled forty-seven votes and J D S polled thirty-six votes. So all of them had the required quota of, uh, four thousand five hundred, uh, points which they had to get. So they have got the required quota and all of them have been elected at once without any second round. So I would like to thank all my, uh, voters, from my Chief Minister to all my legislators who worked very hard, and my in-charge General Secretary, uh, Mister Uh, uh, our, uh, Surjewala ji, and I thank my A I C C President also. He was very cautious on this. He was, he had warned us on various issues. So we have looked at, we have looked at it. My General Secretary organization also had called me in a several number of times, but nothing has went wrong. Everything has went on in a very smooth way. I would like to thank my Sonia Gandhi ji and Rahul ji for giving ticket to all these, uh, three congressmen of the state, of the country, who have worked hard for the party. I, I don't want to, I don't want to discuss, I don't know anything.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.